Bombat kitchen ಗೆ ಸ್ವಾಗತ. ನಾನು ರಾಜ್ಮಾ ಮಾಡಿದ್ದೆ ನೋಡಿ, ಹಾಗೂ ಪೂರಿ ಕೂಡ ಮಾಡಿದ್ದೆ. ಪೂರಿ ರೆಸಿಪಿನ ಮತ್ತೊಂದರಲ್ಲಿ ಹಾಕಿದ್ದೀನಿ, ಅದು ನೋಡ್ಕೊಳ್ಳಿ. ಇಲ್ಲಿ ರಾಜ್ಮಾ ರೆಸಿಪಿನ ನಾನು ಹಾಕ್ತಾಯಿದ್ದೀನಿ. ತುಂಬ ಸೂಪರಾಗಿ ಹಾಗೂ ತುಂಬ ಸಿಂಪಲ್ಲಾಗಿ ಮಾಡಿರುವಂತಹದ್ದು. ನೀವು ಕೂಡ ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬೋದು. ಹಾಗೂ ರಾಜ್ಮಾ ಆರೋಗ್ಯವೂ ಕೂಡ ತುಂಬ ಒಳ್ಳೆಯದು ಹಾಗೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. rajma chawal ಅಂತ ನೀವು ಕೇಳಿರ್ಬೋದು. ತುಂಬ ಜನ ಇಷ್ಟಪಟ್ಟು ತಿಂದುವ ತಿನ್ನುವಂಥ ಒಂದು ಅಡುಗೆ ಆಗಿದೆ. ಬನ್ನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಹಾಗೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ರಾಜ್ಮಾನ ರಾತ್ರಿ ನೆನೆಸಿಟ್ಟಿದ್ದೆ ನೋಡಿ. ಬೆಳಗ್ಗೆ ಎದ್ದು ನಾನು ಈ ಸಾ ಒಂದು ರಾಜ್ಮಾ ಮಾಡ್ತಿರೋದು, ಅದನ್ನು ನಾನು ನೆನೆಸಿರುವಂಥದ್ದು ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತು ನಾನು ಇಲ್ಲಿ ಕುಕ್ಕರಿಗೆ ಹಾಕಿದ್ದೀನಿ. ಜೊತೆಗೆ ನಾನಿಲ್ಲಿ ಒಂದು ಒಂದು ಆಲೂಗಡ್ಡೆ ದೊಡ್ಡ ಸೈಜಿಂದು ಅದು ತೊಗೊಂಡಿದ್ದೀನಿ, ಅದನ್ನು ಕೂಡ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕಿಬಿಟ್ಟು ಇಲ್ಲಿ ನಂತರದಲ್ಲಿ ನಾನು ಈ ರಾಜ್ಮಾ ಮತ್ತು ಆಲೂಗಡ್ಡೆ ಮುಳುಗುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಹಾಗೂ ಇಲ್ಲಿ ನಾನು ಲಾಸ್ಟ್ ವೀಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ, ಈ ರೀತಿಯ ತೊಳ್ಳು ಬಟ್ಟೆ ತೊಗೊಂಡು ನಾನು ಇದಕ್ಕೆ ಮಸಾಲೆ ಐಟಮ್ಗಳನ್ನ ಇಲ್ಲಿ ಹಾಕಿ ಕಟ್ತೀನಿ. ಯಾಕಂದರೆ ನಾವು ಬೇಯಿಸುವಾಗ ಡೈರೆಕ್ಟಾಗಿ ಅದರಲ್ಲಿ ಹಾಕ್ಬೋದು, ಆದರೆ ಅದು ಸಿಗೋದಿಲ್ಲ ನಮಗೆ, ನಂತರದಲ್ಲಿ ಆರಿಸ್ತಾ ಕೂತ್ಕೋಬೇಕು. ಹೀಗೆ ಹಾಕೋದ್ರಿಂದ ನಾವು ಸುಲಭವಾಗಿ ತೆಗಿಬೋದು. ಆದ್ದರಿಂದ ನೋಡಿ ನಾನು ಚಕ್ಕೆ ತೊಗೊಂಡಿದ್ದೀನಿ, ನಂತರ ಒಂದು ಐದರಿಂದ ಆರು ಲವಂಗ ತೊಗೊಂಡಿದ್ದೀನಿ, ಒಂದು ಫ್ಲವರ್ ತೊಗೊಂಡಿದ್ದೀನಿ ಹಾಗೂ ಒಂದು ಪಲಾವ್ ಎಲೆ. ಈ ರೀತಿ ಅದನ್ನು ಹಾಕಿಬಿಟ್ಟು ತೆಳುವಾದ ಕಾಟನ್ ಬಟ್ಟೆ ತೊಗೊಳ್ಳಿ. ನಂತರ ಈ ರೀತಿ ಹಾಕಿಬಿಟ್ಟು ಗಂಟು ಕಟ್ಟಿ ನಾನು ಇದರಲ್ಲಿ ಬಿಡ್ತೀನಿ ನೀರಲ್ಲಿ. ಅಂದರೆ ನಾವು ಏನು ರೆಡಿ ಮಾಡಿದ್ದೀವಿ ಕುಕ್ಕರಲ್ಲಿ, ಅದೇ ಕುಕ್ಕರಲ್ಲಿ ಈ ರೀತಿಯಾಗಿ ಬಿಟ್ಟರೆ ಆಯಿತು. ನೋಡಿ ಈ ರೀತಿ ಇಟ್ಟರೆ ಆಯಿತು. ತೆಗೆಯುವಾಗ ನಮಗೆ ಈಸಿ ಆಗುತ್ತೆ, ಕಷ್ಟ ಆಗೋದಿಲ್ಲ, ಪಟ್ಟಂತ ತೆಗೆಬಿಡ್ಬೋದು. ನಂತರ ಸ್ವಲ್ಪ ಉಪ್ಪನ್ನು ಹಾಕಿ ಮೇಲಿಂದ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನಂತರ ಲಿಡ್ನ ಕ್ಲೋಸ್ ಮಾಡಿ, ಅಂದರೆ ಕುಕ್ಕರ್ನ ಮುಚ್ಚಳ ಮುಚ್ಚಿಬಿಟ್ಟು ಮೂರು ವಿಸಲ್ನ ಕೂಗಿಸ್ಕೊಂಬರ್ತೀನಿ. ನೋಡಿ ಮೂರು ವಿಸಲ್ ಆಗಿದೆ, ಮೇಲೆಲ್ಲ ಸಡಿದ್ಬಿಟ್ಟಿದೆ ಅದು. ನೋಡಿ ಚೆನ್ನಾಗಿ ಬೆಂದಿದೆ. ಈಗ ನಾವು ಕಟ್ಟಿದ್ವಲ್ಲ ಬಟ್ಟೆ ಮಸಾಲೆದು, ಅದನ್ನು ತೆಗೆದುಬಿಟ್ರೆ ಆಯಿತು, ಈಸಿಯಾಗಿ ತೆಗಿಬೋದು. ನೋಡಿ ತೆಗೆದುಬಿಟ್ರೆ ಮುಗಿದೋಯ್ತು. ಎಲ್ಲೂ ಏನು ನಮ್ಮತ್ತೆ ಹೆಕ್ಕಬೇಕು ಅಂತಿಲ್ಲ ಅದರೊಳಗಿಂದ. ನೋಡಿ ಈಗ ತೆಗೆದಿಟ್ಟಿದ್ದೀನಿ. ನಂತರ ನಾವು ಕಾಳನ್ನಷ್ಟು ಉಪಯೋಗಿಸ್ಕೊಳ್ಳೋಣ, ನೀರನ್ನು ತೆಗೆಯೋಣ. ನೋಡಿ ಚೆನ್ನಾಗಿ ಬೆಂದಿದೆ ನೋಡ್ಕೊಳ್ಳಿ. ನೋಡಿ ಮೂರು ವಿಸಲಿಗೆ ಚೆನ್ನಾಗಿ ಬೆಂದಿದೆ. ಬೇಕಾದರೆ ನೀವು ಎರಡು ವಿಸಲ್ ಕೂಡ ಹಾಕ್ಕೋಬೋದು. ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ, ನೀರಿನ ಯೂಸ್ ಆಗೋದಿಲ್ಲ. ಮಾಡೋರು ಮಾಡ್ತಾರೆ, ನಾನು ಯೂಸ್ ಮಾಡ್ಕೊಳಲ್ಲ. ನಂತರ ಇಲ್ಲಿ ಸಣ್ಣದಾಗಿ ಮಸಾಲೆ ರುಬ್ಕೊಂಬರ್ತೀನಿ. ನೋಡಿ ಕೊಬ್ಬರಿ ತೊಗೊಂಡಿದ್ದೀನಿ. ಇಲ್ಲಿ ಸಣ್ಣ ಚೂರು ಶುಂಠಿ ಹಾಗೂ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಮೆಣಸಿನ್ಕಾಯಿ, ಒಂದು ಆನಿಯನ್ ಅಂದರೆ ಉಳ್ಳಾಗಡ್ಡಿ, ನಂತರ ಒಂದು ಟೊಮೆಟೊ, ಇಷ್ಟನ್ನು ನುಣ್ಣಗೆ ರುಬ್ಕೊಂಬರ್ಬೇಕು. ಜೊತೆಯಲ್ಲಿ ಸ್ವಲ್ಪ ಅರಿಶಿನ ಹಾಕಿದ್ದೀನಿ.
ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ನುಣ್ಣಗೆ ರುಬ್ಬಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎಷ್ಟಾಗುತ್ತೋ ಅಷ್ಟು ರುಬ್ಕೊಳ್ಳಿ. ನಾನು ಗ್ರೈಂಡರ್ನ ಸಹಾಯದಿಂದ ರುಬ್ಕೊಂಬಂದಿದ್ದೀನಿ. ನಂತರ ಪಕ್ಕದಲ್ಲಿ ಒಂದು ಪ್ಯಾನ್ ಇಟ್ಟಿದ್ದೀನಿ. ಈ ಎಣ್ಣೆನ ನಾನು ಪೂರಿ ಮಾಡೋಕ್ಕೆ ಉಪಯೋಗಿಸಿದ್ದೆ, ಅದೇ ಎಣ್ಣೆನೇ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾನು ಫಸ್ಟು ಪೂರಿ ಮಾಡಿದ್ದೆ, ಆ ಎಣ್ಣೆನ ನಂತರದಲ್ಲಿ ಇಲ್ಲಿ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸಣ್ಣದು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ರುಬ್ಬುವಾಗೆ ಹಾಕಿರೋದ್ರಿಂದ ಮತ್ತೆ ಹಾಕಬೇಕು ಅಂತಿಲ್ಲ. ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪ ಬ್ರೌನ್ ಬರಬೇಕು, ಇಲ್ಲಾಂದರೆ ಹಸಿ ಹಸಿ ವಾಸನೆ ಬಂದ್ಬಿಡುತ್ತೆ. ಆದ್ದರಿಂದ ನೋಡಿ, ಈಗ ಫ್ರೈ ಆಗ್ತಾ ಬಂದಿದೆ. ಮತ್ತು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ. ಎಲ್ಲರೂ ಹೀಗೆ ಹೇಳ್ತಾರೆ ಅಂದ್ಕೋಬೇಡಿ. ಮಾಡಿರೋ ಐಟಮ್ ನಾನು ಮನೇಲಿ ಏನು ಮಾಡ್ತೀನೋ ಅದೇ ವಿಡಿಯೋನ ಹಾಕ್ತಿದ್ದೀನಿ. ಚೆನ್ನಾಗಿದ್ದರೆ ಅಷ್ಟು ತಿನ್ನೋಕ್ಕಾಗೋದಲ್ವ, ಆದ್ದರಿಂದ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತಾ ಇರೋದು. ನೋಡಿ, ನಾವು ರುಬ್ಬಿರುವಂಥ ಮಸಾಲೆನ ಡೈರೆಕ್ಟಾಗಿ ಹಾಕಿದ್ದೀನಿ. ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇರೆ ಏನೂ ಹಾಕಿಲ್ಲ ನಾನು. ಅಷ್ಟನ್ನೇ ಏನು ಮಸಾಲೆ ತೋರಿಸ್ದೆ ಅಷ್ಟನ್ನೇ ಹಾಕಿದ್ದೀನಿ. ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ಮಸಾಲೆ ಹಾಕಿದ್ಮೇಲೆ ಇಲ್ಲಿ ಬೇಯಿಸಿದ್ವಲ್ಲ ನಾವು ರಾಜ್ಮಾ ಮತ್ತು ಆಲೂಗಡ್ಡೆ, ಅದನ್ನು ಕೂಡ ಹಾಕಬೇಕಾಗುತ್ತೆ. ನಾನು ಇಲ್ಲಿ ಮಸಾಲೆಗೆ ಸ್ವಲ್ಪ ನೀರು ಬೇಕು ಅಂತ ಏನು ಮಾಡಿದೆ ಅಂದರೆ, ಇಲ್ಲಿ ರಾಜ್ಮಾ ಬೇಯಿಸಿರುವಂಥ ನೀರಿತ್ವಲ್ಲ, ಅದೇ ನೀರನ್ನೇ ಸ್ವಲ್ಪ ನಾನು ಪಾತ್ರೆಗೆ ಹಾಕಿ ಇಲ್ಲಿ ಹಾಕಿರುವಂಥದ್ದು. ಎಕ್ಸ್ಟ್ರಾ ನೀರು, ಪ್ಲೇನ್ ನೀರು ತೊಗೊಳ್ಳಿಲ್ಲ, ಅದೇ ನೀರನ್ನೇ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕುದಿ ಬರಲಿ. ನೋಡಿ, ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸ್ವಲ್ಪ ಕುದಿ ಬಂದಮೇಲೆ ನಾವು ಬೇಯಿಸಿರುವಂತಹ ರಾಜ್ಮಾ ಮತ್ತು ಆಲೂಗಡ್ಡೆ ಹಾಕೋಣ. ಮತ್ತು ಇಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ನಾವು ಬೇಯಿಸೋಕೆ ಉಪ್ಪು ಹಾಕಿರ್ತೀವಿ, ಇಲ್ಲೂ ಉಪ್ಪು ಹಾಕಿದ್ರೆ ಡಬಲ್ ಡಬಲ್ ಉಪ್ಪು ಆಗಿಬಿಟ್ರೆ ಕಷ್ಟ ಆಗುತ್ತೆ. ಆದ್ದರಿಂದ ಉಪ್ಪನ್ನ ಹಾಕುವಾಗ ಕರೆಕ್ಟಾಗಿ ನೋಡಿಕೊಂಡು ಹಾಕಬೇಕಾಗುತ್ತೆ. ಈ ಒಂದು ಮಸಾಲೆ ಇದೆಯಲ್ಲ, ಇಲ್ಲಿ ನೀವು ಬೇರೆ ಯಾವುದಾದ್ರು ತರಕಾರಿಗಳನ್ನು ಅಥವಾ ಬೇಳೆಕಾಳುಗಳನ್ನು ಬೇಯಿಸ್ಕೊಂಡು ಕೂಡ ಹಾಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಚೆನ್ನಾಗಿ ಕುದಿ ಬಂದಿದೆ. ತಿಕ್ನೆಸ್ ನನಗೆ ಸಾಕು, ಜಾಸ್ತಿ ನಾನು ತೆಳ್ಳಗೂ ಮಾಡ್ತಾಯಿಲ್ಲ. ಇಲ್ಲಿ ಗಟ್ಟಿ ಇದ್ರೇ ಚೆನ್ನಾಗಿರುತ್ತಲ್ವ, ಆದ್ದರಿಂದ ಇಲ್ಲಿ ಬೇಯಿಸಿರುವಂಥ ರಾಜ್ಮಾ ಮತ್ತು ನಾನು ಆಲೂಗಡ್ಡೆನ ಹಾಕ್ತೀನಿ. ನೀರು ಹಾಕ್ತಾಯಿಲ್ಲ, ನೀರು ಸ್ವಲ್ಪ ಬಿದ್ದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ತುಂಬ ತೆಳ್ಳಗಾಗ್ಬಿಡುತ್ತೆ ನೀರು ಹಾಕ್ಬಿಟ್ರೆ. ನೋಡಿ, ಈ ರೀತಿಯಾಗಿ ಮೆಲ್ಲಗೆ ನಿಧಾನವಾಗಿ ತಕ್ಕೊಂಡು ಹಾಕ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ಬೋದು ಹಾಗೂ ಕಡಿಮೆ ಟೈಮ್ ತಗೊಳುತ್ತೆ. ನಾವು ರಾತ್ರಿ ನೆನೆಸಿಟ್ಬಿಟ್ರೆ ಬೆಳಗ್ಗೆ ಎದ್ದು ಪಟ್ಟಣಗೆ ಮಾಡ್ಕೋಬೋದು ಇದನ್ನು. ನೀವು ಆಲೂಗಡ್ಡೆ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ನಾನು ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಹಾಕಿದ್ದೀನಿ. ಬೇಡ ಅನ್ನೋರು ಹಾಕೋಬೇಡಿ.
ನೋಡಿ, ಎಲ್ಲನೂ ಈ ರೀತಿ ನಾನು ತೆಗೆದ್ಬಿಟ್ಟು ಹಾಕಿದ್ದೀನಿ. ನಂಗೆ ನೆನಪಿಲ್ಲ, ಇಲ್ಲ ಫಸ್ಟೇ ತೆಗೆದಿಟ್ಕೊಳ್ತಿದ್ದೆ, ನೆನಪೇ ಬರಲಿಲ್ಲ ನನಗೆ. ಒಂದು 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 ಮಾಡ್ತಾ ಮಾಡ್ತಾ ಮಧ್ಯೆ ಮಧ್ಯದಲ್ಲಿ ಪೂರಿನೂ ಮಾಡ್ಕೊಳ್ತಾ ಇದನ್ನು ಮಾಡ್ಕೊತ ಎರಡೂ ಮಾಡಿದ್ದೀನಿ ನಾನು. ಅಂದರೆ ಹಿಟ್ಟುಗಳನ್ನೆಲ್ಲ ಕಲಸಿಟ್ಟು ಇದು ಮಾಡಿಕೊಂಡು ಮಾಡ್ಕೊಂಡಿರುವಂಥದ್ದು. ಅದರಿಂದ ಎರಡೂ ಕೆಲಸ ಒಟ್ಟಿಗೆ ಆಯಿತು, ಟೈಮ್ ಆಗಲಿಲ್ಲ. ನೋಡಿ, ನಮ್ಮ ರಾಜ್ಮಾ ಈಗ ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆ ಕೂಡ ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೂ ನಮ್ಮ ಚಾನಲ್ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ನಮಗೂ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈ ನೀರನ್ನು ನಾನು ಸ್ವಲ್ಪನೇ ಹಾಕ್ಕೊಳ್ತಿದ್ದೀನಿ ಲಾಸ್ಟಿಗೆ. ಸ್ವಲ್ಪ ದಪ್ಪ ಅನ್ನಿಸ್ತು ನನಗೆ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಂಗೆ ಬೇಡ ಅನ್ನೋರು ನೀವು ಬೇರೆ ನೀರನ್ನ ಹಾಕ್ಕೋಬೋದು. ತುಂಬ ಜನ ಇಷ್ಟಪಡೋದಿಲ್ಲ ನೀರು ಹಾಕೋಕ್ಕೆ, ಹಸುಕು ವಾಸನೆ ಬರುತ್ತೆ ಅಂತ ಹೇಳ್ತಾರೆ. ನಾನು ಸ್ವಲ್ಪನೇ ಹಾಕಿದ್ದೀನಿ. ಇಷ್ಟ ಆದರೆ ನಮ್ಮ ವೀಡಿಯೋನ ಶೇರ್ ಮಾಡೋದನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. Thank you.